ಈರುಳ್ಳಿ ತುಂಬಿದ್ದ ಲಾರಿ ಪಲ್ಟಿ ಹಿನ್ನೆಲೆ ಈರುಳ್ಳಿ ತೆಗೆದುಕೊಳ್ಳೋದಕ್ಕೆ ಮುಗಿಬಿದ್ಬಿಟ್ಟಿರೋದು ಜನರು. ಪ್ರಾಣವನ್ನೂ ಲೆಕ್ಕಿಸದೆ ಈರುಳ್ಳಿಗಾಗಿ ಮುಂದಾಗಿರೋದು ಜನ. ಇದು ನೆಲಮಂಗಲದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿರುವಂತಹ ಘಟನೆ. ಇವತ್ತು ಮುಂಜಾನೆ ಈರುಳ್ಳಿ ತುಂಬಿದ್ದ ಲಾರಿ ಪಲ್ಟಿ ಆಗಿತ್ತು. ಮುಂದೆ ಹೋಗ್ತಿದ್ದ auto sudden brake ಹಾಕಿತ್ತು. ಹೀಗಾಗಿ ಈರುಳ್ಳಿ ತುಂಬಿದ್ದ ಲಾರಿ ಅಪ್ಸೆಟ್ ಆಗಿ ಪಲ್ಟಿ ಆಯಿತು. ಈ ವೇಳೆ ಪಕ್ಕದಲ್ಲಿ ಹೋಗ್ತಿದ್ದ ಬೈಕ್ ಮೇಲೆ ಬಿದ್ದಿದ್ದ ಲಾರಿ ಘಟನೆಯಲ್ಲಿ ಓರ್ವ ಸಾವನ್ನಪ್ಪಿದ್ದಾರೆ. ಮತ್ತೋರ್ವನ ಸ್ಥಿತಿ ಗಂಭೀರವಾಗಿದೆ. ಬೆಂಗಳೂರು ಉತ್ತರ ಮಾಕಾಳಿ ಹೆದ್ದಾರಿಯಲ್ಲಿ ಘಟನೆ ನಡೆದಿರೋದು. Madanayakanahalli police ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಬಟ್ ನಮ್ಮ ಜನಕ್ಕೆ ಈರುಳ್ಳಿ ಹೆರ್ಕೊಳ್ಳೋದು ಇವಾಗ, ಅಯ್ಯೋ ಈರುಳ್ಳಿ ಬಿದ್ದೋಗಿದೆ, ಈರುಳ್ಳಿ ತಗೋಬೇಕು, ಕೆ ಜಿಗೆ ಎಷ್ಟು, ಇಲ್ಲೇ ಸಿಗುತ್ತಲ್ವಾ, ಆರಾಮಾಗೆ ಪುಕ್ಷಟ್ಟೆ ಫ್ರೀ ಅಂತ ಮುಗಿಬಿದ್ಬಿಟ್ಟಿದ್ದಾರೆ. ಮನೆಯಿಂದ ಕೆಲವರು ಚೀಲನೇ ತಗೊಬಂದ್ಬಿಟ್ಟಿದ್ದಾರೆ. ಇನ್ನು ಕೆಲವರು ಅಲ್ಲಿ ಬಂದು ಚೀಲವನ್ನು ನೋಡೋ ಪರಿಸ್ಥಿತಿಯಲ್ಲಿ ಇದ್ದಾರೆ.
ತಡಿ ಅಣ್ಣ, ಒಂದು ನಿಮಿಷ ಆಫ್ ಮಾಡಿ. ಗಾಡಿ ನಂಬರ್ ಬರ.